ಹುಬ್ಬಳ್ಳಿಯಲ್ಲಿ ಫೋನ್ಗಾಗಿ ರಸ್ತೆ ಪಕ್ಕದಲ್ಲೇ ಲವರ್ಸ್ ಜಗಳ ಆಡ್ಕೊಂಡಿದ್ದಾರೆ, ಪ್ರೇಮಿಗಳು ಹೊಡೆದಾಡ್ಕೊಂಡಿದ್ದಾರೆ. ಹುಬ್ಬಳ್ಳಿಯ ಕೊಪ್ಪಿಕರ ರಸ್ತೆಯ ಮಾಲ್ ಬಳಿ ನಡೆದ ಘಟನೆ ಇದು. ಸುರಿತಾ ಇದೆ ಮಳೆ, ಚಡಿ ಮಳೆ ಒಂದ್ ಕಡೆ, ಇವ್ರ ಜಗಳ ಇನ್ನೊಂದು ಕಡೆ. ನಿಂತ್ಕೊಂಡು ಮೊಬೈಲ್ನಲ್ಲಿ ಗಲಾಟೆ, ಮೊಬೈಲ್ಗೋಸ್ಕರ ಗಲಾಟೆ ಮಾಡ್ತಾ ಇದ್ದಾರೆ. ಜಗಳ ನೋಡಿದ ಸ್ಥಳೀಯರಂತೂ ಬೇಸತ್ತು ಹೋದ್ರು. ಹೋಗ್ಲಿ ಬಿಡಿಸೋದಕ್ಕೆ ಅಂತ ಹೋದ್ರೆ ಅವರು ಬಿಡೋ ರೀತಿಯಾಗಿ ಕಾಣಿಸ್ಲೇ ಇಲ್ಲ. ಹಾಗಾಗಿ ಆ ಇದ್ದಂತಹ ಹುಡುಗನಿಗೆ ಥಳಿಸ್ತಾರೆ ಅಲ್ಲಿ ಇದ್ದಂತಹ ಸುತ್ತಮುತ್ತ ನೆರೆದಿದ್ದಂತಹ ಸಾರ್ವಜನಿಕರು. ಪ್ರೇಮಿಗಳ ಜಗಳದ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಒಂದು ಫೋನ್ಗೋಸ್ಕರ ಹುಡುಗಿಯ ಸ್ಕಾರ್ಪ್ನ ಕೊರಳಿಗೆ ಹಾಕಿ ಫೋನ್ ಕೊಡು ಅಂತ ಪೀಡಿಸ್ತಾ ಇದ್ದ ಲವರ್. ನಾನು ಫೋನ್ ಕೊಡ್ಲೇಬೇಕು ನೀನು ಅಂತ ಆಕೆ ಎಷ್ಟು ಹೇಳಿದ್ರು ನಾನು ಕೊಡೋದಿಲ್ಲ ಅಂತಂದ್ರು ಕೂಡ ಆತ ಬಿಡ್ತಾ ಇರಲಿಲ್ಲ. ಈ ಲವರ್ಸ್ ಜಗಳದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ದೃಶ್ಯದಲ್ಲಿ ನಾವು ಕೂಡ ಗಮನಿಸ್ತಾ ಇದ್ದೀವಿ ಇಬ್ಬರ ಜಗಳ. ನೋಡಿ, ಇಬ್ಬರೇ ಇರ್ತಾರೆ, ಯಾರೂ ಇರೋದಿಲ್ಲ ಫಸ್ಟ್ ಫಸ್ಟ್. ಅದಾದ್ಮೇಲೆ ಆತ ಒಂದ್ ರೀತಿಯಾಗಿ ಮಾರಣಾಂತಿಕವಾಗಿ ಆಕೆ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾನೆ. ಆ ಸ್ಕಾರ್ಫ್ ಅನ್ನ ಕೊರಳಿ ಕಟ್ಟಿ ಸಾಯಿಸೋ ರೀತಿಯಾಗಿ ಆಕೆಯನ್ನ ಹಿಂಸೆ ಮಾಡ್ತಾ ಇರ್ತಾನೆ. ಅಂದ್ರೆ ಇಬ್ಬರ ಜಗಳ ಅಂದ್ರೆ ಹುಡುಗ ಹಲ್ಲೆ ಮಾಡ್ತಾ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಬ್ಬರ ಜಗಳ ಶುರುವಾಗಿದ್ದೇನೋ ಜಗಳದಿಂದ, ಬಟ್ ಆದ್ರೆ ಫೋನ್ ಕೊಡು ಅಂತ, ಆ ಫೋನಲ್ಲಿ ಏನಿತ್ತೋ, ಆ ಹುಡುಗಿ ಫೋನೋ ಹುಡುಗನ್ ಫೋನೋ ಯಾರ ಫೋನೋ ಗೊತ್ತಿಲ್ಲ, ಜಗಳ ಮಾತ್ರ ಫೋನ್ ವಿಚಾರಕ್ಕೆ ಬಂದಿದೆ. ಒಟ್ನಲ್ಲಿ ಆ ಹುಡುಗನಿಗೆ ಅವಳ ಹತ್ರ ಇದ್ದು ಫೋನ್ ಬೇಕಿತ್ತು. ಆ ಫೋನನ್ನ ಕೊಡೋದಕ್ಕೆ ಆ ಹುಡುಗಿ ರೆಡಿ ಇರಲಿಲ್ಲ. ಹಾಗಾಗಿ ಆಕೆಯ ಕತ್ತಿಗೆ ಆಕೆ ಹಾಕೊಂಡಿದ್ದಂತಹ ಸ್ಕಾರ್ಫನ್ನೇ ಬಿಗಿದು ಆ ಫೋನ್ ಕೊಡುವಂತ ಕಿತ್ತಾಡೋದಕ್ಕೆ ಅಂತ ಮುಂದಾಗ್ತಾರೆ ಆ ಪ್ರೇಮಿಗಳಿಬ್ರು ಕೂಡ. ಹಾಗಾಗಿ ಅಲ್ಲಿದ್ದಂತಹ ಸಾರ್ವಜನಿಕರು ಒಂದಷ್ಟು ಬಂದು ಆ ಹುಡುಗನಿಗೆ, ಅಂದ್ರೆ ಆ ಹುಡುಗಿಯ ಕತ್ತು ಹಿಸ್ಕೋದಕ್ಕೆ ಅಂತ ಮುಂದಾದಂತಹ ಹುಡುಗನಿಗೆ ಥಳಿಸಿ ಅಲ್ಲಿಂದ ಕಳಿಸಿದ ಘಟನೆ. ದೂರದಲ್ಲಿ ನಿಂತ್ಕೊಂಡು ಯಾರೋ ಅದನ್ನು ವಿಡಿಯೋ ಕೂಡ ಮಾಡ್ತಾ ಇದ್ದಾರೆ. ಆ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಹುಬ್ಬಳ್ಳಿಯಲ್ಲಿ ನಡೆದ ಘಟನೆ ಇದು. ಆ ರಸ್ತೆಯ ಪಕ್ಕದಲ್ಲಿ ನಿಂತ್ಕೊಂಡು ಫೋನ್ಗೋಸ್ಕರ ನೋಡಿ, ಒಂದು ಕಡೆ ಮಳೆ ಸುರಿತಾ ಇದೆ, ಅಷ್ಟಾಗಿ ಯಾವುದು ವಾಹನಗಳು ಕೂಡ ಓಡಾಡ್ತಾ ಇಲ್ಲ, ಜನ ಕೂಡ ಓಡಾಡ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಫೋನ್ಗೋಸ್ಕರ ಇಬ್ಬರು ಪ್ರೇಮಿಗಳು ಜಗಳ ಮಾಡ್ಕೊಂಡಿದ್ದಾರೆ, ರಸ್ತೆಯಲ್ಲೇ ಕಿತ್ತಾಡ್ಕೊಂಡಿದ್ದಾರೆ. ಆ ಹುಡುಗ ಹುಡುಗಿಯ ಕತ್ ಹಿಸ್ಕೋದಕ್ಕೂ ಹೋಗಿದ್ದಾನೆ. ಈ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಸಾರ್ವಜನಿಕರು ಆತನಿಗೆ ಥಳಿಸಿ ಕಳಿಸಿದಂತಹ ಘಟನೆ ನಡೆದಿದೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಕಲ್ಮೇಶ್, ಏನಿದೆ ಇವರಿಬ್ಬರ ಜಗಳ? ಫೋನ್ಗೋಸ್ಕರ ಜಗಳನ, ಬೇರೆ ಯಾವುದೋ ವಿಚಾರಕ್ಕೆ ಗಲಾಟೆನಾ, ಅಥವಾ ಈ ಸಂದರ್ಭದಲ್ಲಿ ಪ್ರಾಣನೇ ಹೋಗಿದ್ರೆ ಏನ್ ಗತಿ, ಕೊನೆಗೆ ಏನಾಯ್ತು ಅಂತ?
ಶಿಲ್ಪ, ನಿಜಕ್ಕೂ ಇದೊಂದು ಬಹಳ ಆತಂಕಕಾರಿ ಬೆಳವಣಿಗೆ. ಯಾಕಂದ್ರೆ ಇಬ್ಬರು ಪ್ರೇಮಿಗಳು, ಇವರು ಪ್ರೇಮಿಗಳು ಮಾರ್ಕೆಟ್ ಮಾಡ್ಲಿಕ್ಕೆ ಬರ್ತಿದ್ದಾರೆ. ಮಾರ್ಕೆಟ್ ಮಾಡೋ ಸಂದರ್ಭದಲ್ಲಿ ಒಂದ್ ರೀತಿಯ ತನ್ನ ಪ್ರೇಮಿಯ ಹತ್ತಿರ ಇರತಕ್ಕಂತ ಮೊಬೈಲ್ ಅನ್ನ ಕೇಳಕ್ಕೆ ಕೊಡದೇ ಇರೋ ಕಾರಣಕ್ಕೋಸ್ಕರ ಇಬ್ಬರು ಜಗಳ ಆಗ್ತದೆ. ಆದ್ರೆ ವೈಯಕ್ತಿಕವಾಗಿ ಸಾಕಷ್ಟು ಇಬ್ಬರ ಮಧ್ಯೆ ವೈಮನಸ್ಸು ಬೆಳೆದಿರ್ತದೆ. ಆ ವೈಮನಸ್ಸು ನಿನ್ನೆ ಒತ್ತಾಯಪೂರ್ವಕವಾಗಿ ಹುಬ್ಬಳ್ಳಿಯ ಕೊಪ್ಪಿಕರ ರಸ್ತೆಯಲ್ಲಿ ಇರತಕ್ಕಂಥ ಮಾಲ್ ಬಳಿ ಒಂದು ಮಾರ್ಕೆಟ್ ಮಾಡ್ಲಿಕ್ಕೆ ಬರ್ತದ್ರೆ ಪ್ರೇಮಿಗಳು. ಆ ಸಂದರ್ಭದಲ್ಲಿ ಆತ ತನ್ನ ಪ್ರಿಯಕರೆಯ ಜೊತೆ ಇರತಕ್ಕಂಥ ಮೊಬೈಲ್ ಅನ್ನ ಕೇಳಿದಾಗ ಕೊಡದೇ ಇರೋ ಕಾರಣಕ್ಕೋಸ್ಕರ ಅವರ ಮಧ್ಯೆ ಜಗಳ ವಿಕೋಪಕ್ಕೆ ಹೋಗ್ತದೆ. ಆ ಸಾಕಷ್ಟು ರೀತಿಯ ಆ ಜಗಳ ಅಲ್ಲಿಯ ಸಾರ್ವಜನಿಕರನ್ನ ಕೆ- ಕೆ- ಕೆರಳಿಸುತ್ತೆ. ಕೊನೆಗೆ ಆ ಲವರ್ಸ್ ನ ಜಗಳದ ವಿಡಿಯೋ ಸಹ ಒಂದು ಜಾಲತಾಣಗಳಲ್ಲಿ ಈಗ ಫುಲ್ ವೈರಲ್ ಆಗೋದು ಮತ್ತು ಅಲ್ಲಿಯ ಸ್ಥಳೀಯರು ಸಹ ಆತ ಆತನಿಗೆ ಹಿಗ್ಗಾಮುಗ್ಗ ಥಳಿಸ್ತಕ್ಕಂತ ಘಟನೆಯೂ ಸಹ ನಡೆದಿದೆ. ಈ ಒಂದು ರೀತಿಯಾದಂತಹ ಆತಂಕಕಾರಿ ಬೆಳವಣಿಗೆ ನಡೀತಿದ್ದಂತೆ ಪೊಲೀಸರಿಗೆ ಮಾಹಿತಿಯನ್ನು ನೀಡುತ್ತಾರೆ. ಆ ನಂತರ ಪೊಲೀಸರು ಒಂದು ಇಬ್ಬರನ್ನ ಸಹ ವಶಕ್ಕೆ ಪಡೆದುಕೊಂಡು ಬುದ್ಧಿವಾದ ಹೇಳಿ ಕೈಬಿಟ್ಟಿದ್ದಾರೆ ಶಿಲ್ಪಾ.
ಓಕೆ, ಅಂದ್ರೆ ಇದು ಈ ಬಗ್ಗೆ ಏನಾದರೂ ಕಂಪ್ಲೇಂಟ್ ಏನಾದ್ರು ರಿಜಿಸ್ಟರ್ ಆಗಿದೆಯಾ ಕಲ್ಮೇಶ್, ಹೇಗೆ?
ಆ ಯಾವುದೇ ರೀತಿಯ ಆ, ದೂ- ದೂರನ್ನ ಕೊಟ್ಟಿಲ್ಲ. ಯಾಕಂದ್ರೆ ಅಲ್ಲಿಯ ಸ್ಥಳೀಯರು ಮತ್ತು ಆ, ಏನು ಪೊಲೀಸ್ ಠಾಣೆಯ ಅಧಿಕಾರಿಗಳು ಬುದ್ಧಿವಾದ ಹೇಳಿದ್ದಾರೆ. ನಂತರ ಇಬ್ಬರು ಯಾವುದೇ ರೀತಿಯ ಈ ಬಹಿರಂಗವಾಗಿ ಸಾರ್ವಜನಿಕರಲ್ಲಿ ಕಿತ್ತಾಡ್ಕೊಳ್ಬಾರ್ದು, ಜಗಳ ಆಡಬಾರ್ದು, ಇನ್ನೊಂದು ರೀತಿ ಏನಾದ್ರೂ ಈ ರೀತಿ ಆದ್ರೂ ಕಂಡು ಬಂದ್ರೆ ತಮ್ಮ ಮೇಲೆ ಕ್ರಮ ಕೈಗೊಳ್ಳುತ್ತೆ ಎಂಬ ಎಚ್ಚರಿಕೆಯನ್ನ ಪೊಲೀಸ್ ಅಧಿಕಾರಿಗಳು ಕೊಟ್ಟಿದ್ದಾರೆ. ಆದ್ರೆ ಯಾವುದೇ ರೀತಿಯ ದೂರು ಇಬ್ಬರ ಕಡೆಯಿಂದ ದಾಖಲಾಗಿಲ್ಲ ಶಿಲ್ಪಾ.
ಓಕೆ, ಧನ್ಯವಾದ ಕಲ್ಮೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.